ನಮ್ಮ ಶಾಸಕರಾಗಿರ್ತಾರೆ, ಅವ್ರದ್ದೇ ಬೇರೆ ಬಸ್ಸು, ನಮ್ಮದೇ ಬೇರೆ ಬಸ್ ಅಂತ. ನಮ್ಮ ಬಸ್ಸಲ್ಲಿ ನಾವು ಹೋಗ್ತಾ ಇದ್ದೀವಿ, ನಮ್ಮ ಡ್ರೈವರ್ನ ಇಟ್ಕೊಂಡು ನಾವು ಹೋಗ್ತಾ ಇದ್ದೀವಿ. ನಮ್ಮ ಡ್ರೈವರ್ನ ಇಟ್ಕೊಂಡು ಹೋಗಿ ನಮ್ಮ ಡ್ರೈವರ್ ಕಡೆ ನೋಡಬೇಕು, ಪಕ್ಕದ ಡ್ರೈವರ್ ನೋಡಿದ್ರೆ ನಮ್ಗೆ ಗೊತ್ತಾಗಲ್ಲ. ಡ್ರೈವರ್ ಲೈಸೆನ್ಸ್ ಹೆವಿ ಇದೆಯಾ ಇಲ್ವಾ ಅದನ್ನು ನೋಡ್ಕೋಬೇಕು, ಹೆಂಗೆ ಓಡಿಸ್ತಾ ಅದನ್ನು ನೋಡ್ಕೊಂಡು ಹೋಗ್ಬೇಕು. ನಾನು ಇವತ್ತು ಹೇಳ್ತಾ ಇದ್ದೀನಿ, ನಮ್ಮ ಮಲ್ಲೇಶ್ ಬಾಬು ಗೆಲ್ತಾರೆ. ನಾನು ನಾಳೆ ನೀವು ನಾನು ಮಧ್ಯಾಹ್ನ ನಮ್ಮನ್ನು ಮಾತಾಡ್ರಿ, ಆ ಮೆಜಾರಿಟಿಲಿ ಗೆಲ್ತಾರೆ ಅಂತೇಳಿ ಇವಾಗ ಹೇಳಿಸಿ ಸರ್.
Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ರಿಗೂ ನಮಸ್ಕಾರ. ಏನು ನಾಳೆ ಚುನಾವಣೆಯ ಫಲಿತಾಂಶವನ್ನು ಬರಲಿದೆ. ಅದಕ್ಕೆ ನಮ್ಮ ದೇಶದ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿಜಿಯವ್ರಿಗೆ ಶುಭಾಶಯವನ್ನು ಕೋರ್ತೀವಿ. ಯಾಕಂದರೆ ಅವರು ಎರಡು ಸಲ ಪ್ರಧಾನಮಂತ್ರಿ ಆಗಿದ್ದರು, ಮೂರನೇ ಸಲ ಪ್ರಧಾನಮಂತ್ರಿ ಆಗ್ತಾರೆ. ಅವರ ಒಂದು ಕಾರ್ಯಕ್ರಮಗಳು, ಕಾರ್ಯಗಳು ಎಲ್ಲ ನಮ್ಮ ದೇಶದಲ್ಲಿ ಒಳ್ಳೆಯ ಥರ ನಮ್ಮ ರೈತ ಬಾಂಧವರಿಗೂ ಮತ್ತು ಎಲ್ಲದಕ್ಕೂ ಒಳ್ಳೆಯ ಒಂದು ಮಾರ್ಗಸೂಚಿಯಾಗಿದೆ. ಅದರಂತೆ ನಮ್ಮ ದೇಶದ ಎಲ್ಲ ಕಡೆಯೂ ಅವ್ರಿಗೆ ಆಶೀರ್ವಾದ ಬಂದಿದೆ. ಇವತ್ತು ಎಕ್ಸಾಕ್ಟು ಒಂದು ಇದರಲ್ಲಿ ಎಲ್ಲ ಚಾನಲ್ಗಳಲ್ಲಿ ಸಮೀಕ್ಷೆಯಲ್ಲಿ ಸುಮಾರು 375ರಿಂದ 400 ದಾಟುವಂಥ ಸಮೀಕ್ಷೆ ಇದೆ. ಅವ್ರಿಗೆ ಒಳ್ಳೆಯ ಒಂದು ಫಲಿತಾಂಶ ಸಿಕ್ಕಲಿದೆ, ಮುಂದಿನ ಪ್ರಧಾನಮಂತ್ರಿ ಆಗ್ತಾರೆ. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 20ರಿಂದ 24, 5, 24, 25 ಸ್ಥಾನಗಳನ್ನು ಗೆಲ್ತಾರೆ. ಎರಡೂ ಪಕ್ಷದ NDA ಪಕ್ಷಗಳು ಎರಡು 25 ಅಭ್ಯರ್ಥಿಗಳನ್ನು ಗೆಲ್ಲಿತಾರೆ. ಅದೇ ರೀತಿ ನಮ್ಮ ಕೋಲಾರ ಜಿಲ್ಲೆಯ ಮಲ್ಲೇಶ್ ಬಾಬು ಅವರು ಕೂಡ ಅತಿ ಹೆಚ್ಚಿನ ಮೆಜಾರಿಟಿಯಲ್ಲಿ ಗೆಲ್ತಾರೆ ಅಂತ ನಿರೀಕ್ಷೆ ಇದೆ. ಅವರು ಸುಮಾರು 75,000ರಿಂದ 1 ಲಕ್ಷ ದಾಟುವರೆಗೂ ಮೆಜಾರಿಟಿ ಬರುವಂಥ ಒಂದು ಸಮೀಕ್ಷೆ ಇದೆ. ಅವರು ಒಳ್ಳೆ ಬಂದಿದೆ, ಬರುತ್ತೆ. ಅದೇ ರೀತಿ ನಮ್ಮ ಮುಳಬಾಗಿಲಿನಲ್ಲಿ ನಮ್ಮ ಶಾಸಕರು ಮತ್ತು ಶಾಸಕರಾದ ಸಮೃದ್ಧಿ ಮಂಜನವರು, ಅಧ್ಯಕ್ಷರಾದ ಕಾಳಿನ ನಾಗರಾಜನವರು ಮತ್ತು ಎಲ್ಲ ಮುಖಂಡರು ಮತ್ತು JDS ನಮ್ಮ ವಾಸನವರಾಗಲಿ, ಸುಂದರ ಅಮರಾಗಲಿ, ಎಲ್ಲರೂ ಎರಡೂ ಪಕ್ಷದ ಎರಡೂ ಮುಖಂಡರುಗಳು ಸೇರಿ ಒಳ್ಳೆಯ ತಾಲೂಕಿನ ಎಲ್ಲ ಪ್ರಚಾರನ ಇದರಲ್ಲಿ ಮಾಡಿ ಎಲ್ಲ ಒಳ್ಳೆಯ ಒಂದು ವಾತಾವರಣ ಉದ್ಭವ ಆಗಿತ್ತು. ಅದಕ್ಕೆ ನಮ್ಮ ಶಾಸಕರ ಕೈ ಬಲಪಡಿಸೋಕ್ಕೆ ಸುಮಾರು ಮೆಜಾರಿಟಿ 20,000 25,000 ಮೆಜಾರಿಟಿ ಬರುವಂಥ ಒಂದು ನಮಗೆ ಒಂದು ಗ್ಯಾರಂಟಿ ಇದೆ. ಅದೇ ರೀತಿ ತಾಲೂಕಿನ ಎಲ್ಲ ಡಿಸ್ಟಿಕ್ನ ಎಲ್ಲ ತಾಲೂಕುಗಳಲ್ಲಿನೂ ಮೆಜಾರಿಟಿ ಬರುತ್ತೆ. ಆ ಮೆಜಾರಿಟಿಯಲ್ಲಿ ಮಲ್ಲೇಶ್ ಬಾಬು ಅವರು ಸುಮಾರು 75,000 1 ಲಕ್ಷ ಓಟಿನ ಗೆಲ್ತಾರೆ. ಅದೇ ರೀತಿ ಸುಮಾರು ಅವರು ಆಲ್ರೆಡಿ ಗೆದ್ದಿದ್ದಾರೆ ಅಂತ ಎಲ್ಲರೂ ಒಂದು ನಿರೀಕ್ಷೆಯಿಂದ, ಯಾಕಂದರೆ ಈ ಚಾನಲಲ್ಲಿ ಬರ್ತಾ ಇದೆ, ಒಳ್ಳೆಯ ಒಂದು ಸಮೀಕ್ಷೆ ಬಂದಿದೆ. ನಿನ್ನೆಯಿಂದನೇ ಮಲ್ಲೇಶ್ ಬಾಬು ಅವ್ರಿಗೆ ಒಂದು ಸನ್ಮಾನ ಕಾರ್ಯಕ್ರಮ, ಒಂದು ಸ್ವೀಟು ಹಂಚೋ ಕಾರ್ಯಕ್ರಮ, ಅವ್ರಿಗೆ ಆಶೀರ್ವಾದ ಮಾಡಿದ್ರೆ ಎಲ್ಲ ಮತಬಾಂಧವರು ಹೋಗಿ ಮಾತಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರು ಗೆಲ್ಲೋದು ಖಚಿತ, 100% 1 ಲಕ್ಷ ಮೇಲೆ ಅವ್ರು ದಾಟಿ ಅವ್ರು ವಿನ್ ಆಗ್ತಾರೆ ಅಂತೇಳಿ ನಮಗೆ ಒಂದು ಗ್ಯಾರಂಟಿ ಇದೆ. ಯಾಕಂದರೆ ಮಲ್ಲೇಶ್ ಬಾಬು ಅವರು ಒಳ್ಳೆ ಕೆಲಸ, ಒಳ್ಳೆಯವರು. ಯಾವುದೋ ಒಂದು ಎರಡು ಸಲ ವಿಧಾನ ಪರಿಷತ್ತು ಎಲೆಕ್ಷನಲ್ಲಿ ಸ್ವಲ್ಪ ವಿಧಾನಸಭಾ ಎಲೆಕ್ಷನಲ್ಲಿ ಸ್ವಲ್ಪ ಅಂತರದಲ್ಲಿ ಸೋತಿದ್ದಾರೆ. ಅದಕ್ಕೆ ಇವರು ಲೋಕಸಭಾ ಚುನಾವಣೆಯಲ್ಲಿ ಅಭ್ಯರ್ಥಿಗೆ ನಮ್ಮ ಮಲ್ಲೇಶ್ ಬಾಬುನಿಗೆ ಎಲ್ಲ ನಮ್ಮ ಜಿಲ್ಲೆ ಎಲ್ಲ ತಾಲೂಕಿನ ಎಲ್ಲ ಮತದಾರರು ಎಲ್ಲ ಆಶೀರ್ವಾದ ಮಾಡಿದ್ದಾರೆ. ಆ ಆಶೀರ್ವಾದ ಮಾಡೋದ್ರಿಂದ ಅವರು ಗೆಲ್ಲೋದು ಗ್ಯಾರಂಟಿ. ನಾಳೆ ಒಂದು ಮಧ್ಯಾಹ್ನಕ್ಕೆ ನಮ್ಮ ರಿಸಲ್ಟು ಒಂದು ಹೊರಬರಲಿದೆ. ಎಲ್ಲರೂ ಅವಾಗ ಒಂದು ಸಿಹಿ ಹಂಚುವ ಕಾರ್ಯಕ್ರಮ, ಒಂದು ಒಳ್ಳೆಯ ಒಂದು ಪಟಾಕಿ ಹರಿಸುವ ಅಂತ ಹಂಚ್ಕೊಳ್ಳುವಂಥ ಒಂದು ಒಳ್ಳೆಯ ಕೆಲಸ ಆಗುತ್ತೆ ಅಂತೇಳಿ ನಾನು ನಿರೀಕ್ಷೆ ಇಟ್ಕೊಂಡು ಹೇಳ್ತೇನೆ.
ಮೈತ್ರಿಯಿಂದ ಏನು ಸರ್ ಲಾಭ ಆಗಿದೆಯಾ ಸರ್?
ಮೈತ್ರಿಯಿಂದ ಅಂದರೆ ಮೈತ್ರಿ ಎರಡೂ ಪಕ್ಷಗಳು ಒಂದಾಗಿ ಕೆಲಸ ಮಾಡಿ, ಎಲ್ಲ ಮುಖಂಡರುಗಳು ಒಂದಾಗಿ, ಎಲ್ಲರೂ ಮತ ಬಾಂಧವರಿಗೆ ಎಲ್ಲ ತಿಳಿಸಿ ಒಳ್ಳೆಯ ಮಾರ್ಗಸೂಚಿಯೆಲ್ಲ ಕೊಟ್ಟು ಎಲ್ಲರೂ ಇಬ್ಬರು ಜೊತೆಯಲ್ಲಿ ಸೇರಿ ಇವತ್ತು ನಮ್ಮ ಮಲ್ಲೇಶ್ ಬಾಬು ಗೆಲ್ಲಬೇಕಂದ್ರೆ ಇವತ್ತು ಮೆಜಾರಿಟಿ ಹೆಂಗಂದ್ರೆ ಓಪನ್ ಆಗಿ ಹೇಳೋಕ್ಕೆ ಮೆಜಾರಿಟಿ ಬರುತ್ತೆ ಅಂತ ಹೇಳಕತ್ತಿ. ಯಾಕಂದ್ರೆ ಎರಡೂ ಪಕ್ಷ BJP ಮತ್ತು JDS ಪಕ್ಷಗಳು ಎರಡು ಮೈತ್ರಿಕೂಟದಿಂದ ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ಒಂದು ಮತಯಾಚನೆ ಮಾಡಿದ್ದಾರೆ. ಅದಕ್ಕೆ ಇವತ್ತು ಮಲ್ಲೇಶ್ ಬಾಬುಗೆ ಒಳ್ಳೆಯ ಆಶೀರ್ವಾದ ಬರುತ್ತೆ ಅಂತೇಳಿ ಹೇಳ್ತೀವಿ.
ಸರ್, ಈಗ ಕೋಲಾರ ಶಾಸಕರು ಕೊತ್ತೂರು ಮಂಜುನಾಥ್ ಅವರು ಈಗಾಗಲೇ ಹೇಳ್ತಾ ಇದ್ದಾರೆ, ನಾವು ಗೆಲ್ತೀರಿ, 29,000 ಲೀಡರ್ ಗೆಲ್ತೀರಿ ಅಂತ ಹೇಳ್ತಾ ಇದ್ದಾರೆ. ನೀವು ನೋಡಿದ್ರೆ 1 ಲಕ್ಷ ಚಿಲ್ಲರೆ ಅಂತ ಇದ್ದೀರಿ.
ನಮ್ಮ ಶಾಸಕರಾಗಿರ್ತಾರೆ, ಅವ್ರದ್ದೇ ಬೇರೆ ಬಸ್ಸು, ನಮ್ಮದೇ ಬೇರೆ ಬಸ್ಸು ಅಂತ. ನಮ್ಮ ಬಸ್ಸಲ್ಲಿ ನಾವು ಹೋಗ್ತಾ ಇದ್ದೀವಿ, ನಮ್ಮ ಡ್ರೈವರ್ನ ಇಟ್ಕೊಂಡು ನಾವು ಹೋಗ್ತಾ ಇದ್ದೀವಿ. ನಮ್ಮ ಡ್ರೈವರ್ನ ಇಟ್ಕೊಂಡು ಹೋಗಿ ನಮ್ಮ ಡ್ರೈವರ್ ಕಡೆ ನೋಡಬೇಕು, ಪಕ್ಕದ ಡ್ರೈವರ್ ನೋಡಿದ್ರೆ ನಮ್ಗೆ ಗೊತ್ತಾಗಲ್ಲ. ನಮ್ಮ ಡ್ರೈವರ್ ನಮ್ಮದು ಯಾವ ಗ್ಯಾರಂಟಿ, ಇವ್ರ ಹತ್ರ ಡ್ರೈವರ್ ಲೈಸೆನ್ಸ್ ಹೆವಿ ಇದೆಯಾ ಇಲ್ವಾ ಅದನ್ನು ನೋಡ್ಕೋಬೇಕು, ಹೆಂಗೆ ಓಡಿಸ್ತಾ ಅದನ್ನು ನೋಡ್ಕೊಂಡು ಹೋಗ್ಬೇಕು. ನಮಗೆ ನಮ್ಮ ಪಕ್ಷದ ಬಗ್ಗೆ, ನಮ್ಮ ಎರಡೂ ಪಕ್ಷದ ಜೊತೆ ಗ್ಯಾರಂಟಿ ಇದೆ. ನಾನು ಇವತ್ತು ಹೇಳ್ತಾ ಇದ್ದೀನಿ, ನಮ್ಮ ಮಲ್ಲೇಶ್ ಬಾಬು ಗೆಲ್ತಾರೆ. ನಾನು ನಾಳೆ ನೀವು ನಾನು ಮಧ್ಯಾಹ್ನ ನಮ್ಮನ್ನು ಮಾತಾಡ್ರಿ, ಆ ಮೆಜಾರಿಟಿಲಿ ಗೆಲ್ತಾರೆ ಅಂತೇಳಿ ಇವಾಗ ಹೇಳ್ತೀವಿ ಸರ್. ಇಲ್ಲ, ಅವರು ಪಕ್ಷದ ಬಗ್ಗೆ ಅವ್ರು ಹೇಳ್ಬೋದು, ಅವರು ನಮ್ದು ಆಗತ್ತೆ ಅಂತ. ನಮ್ಮದು ಗ್ಯಾರಂಟಿ ಇದೆ. ನಮಗೆ ನಮ್ಮ ಎಲ್ಲ ಮುಖಂಡರು, ನಾಯಕರು, MLA ಮತ್ತು ನಮ್ಮ ಅಧ್ಯಕ್ಷರು ಎಲ್ಲರ ಒಂದು ಒಂದು ಇದರಲ್ಲಿ ಸಮ್ಮುಖದಲ್ಲಿ ಒಳ್ಳೆಯ ಒಂದು ವಾತಾವರಣ ಆಯಿತು, ಒಳ್ಳೆಯ ಒಂದು ಮತದಾರರು ಆಶೀರ್ವಾದ ಮಾಡಿದರೆ ಅದಕ್ಕೆ ಮಲ್ಲೇಶ್ ಬಾಬು ಗೆಲ್ತಾರಂತ ನಾನು ಇವತ್ತು ಹೇಳೋಕ್ಕೆ ಇಷ್ಟಪಡ್ತೀನಿ.
ಇವತ್ತು MLC ಚುನಾವಣೆ ನಡೀತಾ ಅದ್ರ ಬಗ್ಗೆ.
ಅದಕ್ಕೂ ಕೂಡ ಸಹ ನಮ್ಮ YA Narayana Swamy MLC ಒಂದು ಚುನಾವಣೆ ಇತ್ತು. ನಮ್ಮ JDS ಮತ್ತು BJP ನಾಯಕರು ಬೆಳಗ್ಗೆಯಿಂದ ಇದ್ದು ಒಳ್ಳೆಯ ಒಂದು ಮತದಾರರಿಗೆ ಒಂದು ಒಳ್ಳೆಯ ಇದು ಮಾಡಿ ಮತ ಚಲಾಯಿಸಿ ನಡೆದಿದೆ. ಸುಮಾರು 615 ಮತ ನಡೆದಿದೆ. 97% 97
ಪರ್ಸೆಂಟೇಜ್
ಪರ್ಸೆಂಟೇಜ್ ಬಂದಿದೆ. ಇದು ಮೊಟ್ಟ ಮೊದಲಾಗಿ ಮುಳಬಾಗಿಲಿನಲ್ಲಿ ಇಷ್ಟು ಮೆಜಾರಿಟಿ ಬಂದಿರೋದು, ಇದು ಇಷ್ಟು
ವೋಟಿಂಗ್ ಆಗಿದೆ.
ವೋಟಿಂಗ್ ಆಗಿರೋದು. ಅದಕ್ಕೆ ನಮ್ಮ ಶಾಸಕರು ಮತ್ತು ಅಧ್ಯಕ್ಷರು, ನಮ್ಮ ಮುಖಂಡರು ಎಲ್ಲರೂ ಎಲ್ಲ ಶಾಲೆಗಳಿಗೆ ಹೋಗಿ ಎಲ್ಲ ಶಾಲೆಗಳಲ್ಲಿ ಒಂದು ಅಲ್ಲಿ ಮತ ಕೇಳೋ ಮುಖಾಂತರ ಅವ್ರ ಕಷ್ಟ ಸುಖಗಳನ್ನು ಕೇಳುತ್ತಾ ಒಳ್ಳೆಯ ಒಂದು ಇದು ಇದುವರೆಗೂ ಯಾರೇ ಶಾಸಕರು ಶಾಲೆಗೆ ವಿಸಿಟ್ ಕೊಟ್ಟು ಮತಯಾಚನೆ ಆಗಲಿ, ಅವ್ರಿಗಿರೋ ಪ್ರಾಬ್ಲಮ್ ಅಲ್ಲಿ ಏನಿದೆ ಕೆಲಸಗಳು ತೊಂದರೆ ಆಗಿದೆಯೋ ಅದನ್ನು ಕೇಳಿ ಒಳ್ಳೆ ಕೆಲಸ ಮಾಡಿದ ನಮ್ಮ ಶಾಸಕರು. ಇದೇ ರೀತಿ ನೆಕ್ಸ್ಟ್ ದಿನಗಳಲ್ಲಿ ಕೂಡ ಇದೇ ರೀತಿ ಹೋಗಿ ಎಲ್ಲದಕ್ಕೂ ಈ ಥರ ಇರಬೇಕು ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.